ಸಂಕೋನಟ್ಟಿಯ ದಲಿತರ ಸಂಕಷ್ಟ.
ನಾವ ದಲಿತರಿ, ನಮಗ ಹೋಟೆಲ್ದಾಗ ಹೂ ಬಿಡಲ್ಲ, ಹೋಟೆಲ್ದಾಗ ನೀರು ಕುಡಿಯಲ್ಲ.
ಸಂಕೋನಟ್ಟಿಯ ದಲಿತ ಪರ ಭೀಮ ಘರ್ಜನೆ ಸಂಘಟನೆ.
ಸರಿಯಾಗಿ ಹೋಟೆಲ್ ಆಗ್ಲಿ, ಕಟಿಂಗ್ ಅಂಗಡಿ ಆಗ್ಲಿ, ವ್ಯವಸ್ಥಾ ಗುಡಿಯಾಗ ಆಗ್ಲಿ ಬಿಡ್ಬೇಕು. ಬಿಡಲಿಲ್ಲ ಅಂತಂದ್ರೆ ಅಂದ್ರೆ ಸೆಕೆಂಡ್ ಭೀಮಾ ಕೋರೆಗಾಂವ್ ಸಂಸ್ಕೃತಿ ಆಗ್ತೈತಿ, ಸುತ್ತ ಸುತ್ತ.
ಬೆಳಗಾವಿಯ ಡಿಸಿ ಸಾಹೇಬ್ರೆ, ಕಮಿಷನರ್ ಸಾಹೇಬ್ರೆ, ಎಸ್ ಪಿ ಸಾಹೇಬ್ರೆ ಮತ್ತು Athani ತಾಲೂಕಿನ ಡಿವೈಎಸ್ಪಿ ಸಾಹೇಬ್ರು ನೋಡ್ಲೇಬೇಕಾದ ಸುದ್ದಿ.
ಈ ಹುಡುಗರು ಒಂದು ಪ್ಲೇಟ್ ಬಜ್ಜಿ ಕೊಡ್ಲ. ಏ ತೋರಿ. ಹಾಂ, ಇವ್ರು ಒಂದು ಪ್ಲೇಟ್ ಬಜ್ಜಿ ಕೊಡು.
ಹಾಂ, ಹುಡುಗರು ಬಜ್ಜಿ ಕೊಡೋರು ತೋರು.
ಅವ್ರಿಗೆ ಯಾಕೆ ಹತ್ರ ಕೊಡತ್ತೀರಿ?
ನಮ್ಮೂರಾಗ ಪದ್ಧತಿ ಐತ್ರಿ, ನಮ್ಮೂರಾಗ ಪದ್ಧತಿ ಐತ್ರಿ ಅದು.
ಯಾತ್ರ ಪದ್ಧತಿ ಮತ್ತು ನಮಗೆ ಯಾಕೆ ಈ ಥರ ಕೊಟ್ರಿ?
ನಮಗೆ ಗೊತ್ತಿಲ್ಲ ಮಾಲಕ್ರಿಗೆ.
ಮಾಲಕ್ರು ಯಾರ್ರಿ? ಮಾಲಕ್ರು ಯಾರ್ರಿ?
ಮನ್ಯಾಗ
ನೂರಾ ಪದ್ಧತಿ ಐತ್ರಿ ಹಂಗ ಸ್ವಲ್ಪ ತರ್ಸಕ್ಲ.
ನಮ್ಮೂರಾಗ ಪದ್ಧತಿ ಐತ್ರಿ.
ಅಂದ್ರೆ ಪದ್ಧತಿ ಅಂದ್ರೆ ಏನು? ಕಾಸ್ಟ್ ಸಂಬಂಧ ಯಾ ಕಾಸ್ಟ್ದವ್ರಿ ಅವ್ರು?
ಹಾಂ, ಕೆಳಗಿನವ್ರು ಬರ್ತಾರೆ, ಅವ್ರ ಪದ್ಧತಿ ಐತೆ ಅವ್ರ.
ಅಂದ್ರೆ ಕೆಳಗಿನವ್ರು ಇದ್ರಂದ್ರೆ ಏನ್ರ ಹಿಂಗೆ ಹೊಲ್ಯಾರೇನು ಮಾತ್ರ ಅವ್ರು?
ಅವರು ಎಸ್ ಸಿ ಮಂದಿ ಐತ್ರಿ.
ಎಸ್ ಸಿ ಮಂದಿ ಇದ್ರಂದ್ರೆ ನೀವು ಪ್ರೀತಿ ಕೊಡ್ತೀರಿ?
ಹಾಂ,
ಹಾಂ, ಎಸ್ ಸಿ ಮಂದಿ ಇತ್ತಂದ್ರೆ ಎಲ್ಲರಿಗೂ ಅಂದ್ರೆ ಎಸ್ ಸಿ ಮ
ನಮ್ಮೂರಾಗ ಪದ್ಧತಿ ಐತ್ರಿ ಅದು. ಹೊರಗಿನ ಮಂದಿ ಬಂದ್ರೆ ನಮ್ಗೆ ಗೊತ್ತು.
ಅವ್ರು ಏನು ಕೇಳತ್ತಾರೆ? ಎಸ್ ಸಿ ಮಂದಿ ಇದ್ರೆ ನಡೀತೈತೆ.
ಹಾಂ ಹಾಂ, ತಳಾಡ್ದು ಬಂದೈತ್ರಿ.
ಎಸ್ ಸಿ ಮಂದಿ ಇತ್ತಂದ್ರೆ ಪೇಪರ್ದಾಗ ರೀ.
ಹಿರಿಯರ ಹಗ್ಗ ಮಾಡ್ಯಾರ,
ಹಾಂ, ನಾವು ಕೇಳತ್ತೇವ್ರಿ ಅದು.
ನಮಗೆ ಗೊತ್ತಿಲ್ಲರಲ್ಲ ಅದು, ಅದಕ್ಕೆ ಕೇಳಿದ್ರಿ ನಾವು.
ಹಿರಿಯರ ಹಗ್ಗ ಮಾಡ್ಯಾರ.
ಹ್ಞೂ.
ನಿಮ್ಮ ಹೆಸರು ರೀ?
ಪರಮಾಣ
ಎಷ್ಟು ವರ್ಷದಿಂದ ಐತ್ರಿ ಇದು ಹೋಟೆಲ್?
ಇಪ್ಪತ್ತೈದು.
ಬೆಳಗಾವಿ ಜಿಲ್ಲೆಯ Athani ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಇನ್ನೂ ದಲಿತರಿಗೆ ಅಸ್ಪೃಶ್ಯತೆಯ ಮಹಾಮಾರಿ ಕಾಡುತ್ತಿದೆ. ಹೌದು ಸ್ನೇಹಿತರೆ, Bharat Ratna doctor B R Ambedkar ಅವರ ಕಾಲಾವಧಿಯಲ್ಲಿ ದಲಿತರಿಗೆ ಅಸ್ಪೃಶ್ಯತೆಯ ಭೀಕರ ಸಂಕಷ್ಟವನ್ನ ನಾವು ಕೇಳಿದ್ದೇವೆ. ಆದ್ರೆ ಈಗ Athani ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಬದುಕುವ ದಲಿತರಿಗೆ ಇವತ್ತು ಸಹ ಹೋಟೆಲ್, ದೇವಾಲಯದಲ್ಲಿ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಹೋಟೆಲ್ಗಳಲ್ಲಿ ಪ್ರವೇಶವಾದ್ರೂ ಇವರಿಗೆ ವಿಶೇಷವಾಗಿ ಪೇಪರ್ ಹಾಳೆಯಲ್ಲಿ ತಿಂಡಿಯನ್ನ ಹಾಗೂ ವಿಶೇಷವಾದ ಲೋಟದಲ್ಲಿ ನೀರು ಕೊಡಲಾಗುತ್ತದೆ. ಕ್ಷೌರಿಕನ ಹತ್ತಿರ ಹೋದ್ರೆ ದಲಿತರಿಗೆ ಕ್ಷೌರ್ಯ ಸಹ ಮಾಡುವುದಿಲ್ಲವೆಂದ ನೇರವಾಗಿ ನಿರಾಕರಿಸುತ್ತಾರೆ. ಅದೇ ರೀತಿ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಮೇಲ್ಜಾತಿಗೆ ಸಂಬಂಧಿಸಿದ ಜನರಿಂದ ಏಟು ಬೀಳುವುದು ಸಹ ಅಷ್ಟೇ ಸತ್ಯವಾಗಿದೆ. ಆದುದರಿಂದ ದಲಿತರು ಇದನ್ನ ಅಸ್ಪೃಶ್ಯತೆ ಎಂದು ಭಾವಿಸದೆ ಸಂಕಷ್ಟವಾದರೂ ಸಹ ಸಂಪ್ರದಾಯವೆಂದು ಮೇಲ್ಜಾತಿಯ ಜನರಿಗೆ ಸಹಕರಿಸಿ ಸುಮ್ಮನಾಗಿ ಜೀವನ ನಡೆಸುತ್ತಿರುವುದು ಅಮಾನವೀಯ ಘಟನೆಯಾಗಿದೆ.
ಈಗ ನಿಮ್ಮ ಸಂಸ್ಥೆ ನಿಮ್ಗೆ ಏನ್ ಪ್ರಾಬ್ಲಮ್ ಐತಿ?
ದೇವ್ರ ಗುಡಿಯಾಗ ಬಿಡಂಗಿಲ್ರಿ. ಹೋಟೆಲ್ದಾಗು.
ಹಾ. ಯಾಕೆ ಕೊಡಂಗಿಲ್ಲ?
ಶೀಲಾ ಮಾಡ್ತಾರೆ.
ನಿಮ್ದು ಯಾವ್ದು ಎಸ್ ಅಂದ್ರೆ ಯಾವ್ದು? ಮಾದಿಗ. ಮಾದಿಗ ಅನ್ನೋ ಕಾರಣಕ್ಕೆ ನಿಮ್ಗೆ ಅಲ್ಲಿ ಹೋಟೆಲ್ದಾಗ ಕಟ್ಟಿಂಗ್ ಅಂಗಡಿಗ ತಗೊಂಗಿಲ್ಲ. ಆಮೇಲೆ ಕಟ್ಟಿಂಗ್ ಅದ ಹೆಂಗ್ ಮಾಡ್ತೀರಿ? ನೀವು ಹೋಗ್ತೀರಿ
ಎಂತ ಮಾಡ್ತಾರೆ, ಇಲ್ಲ ಮಾಡೋದು.
ಹೋಟೆಲ್ದಾಗ ಹೋಯ್ತಂದ್ರ ಯಾವ ತರ ಯಾವ ಪ್ಲೇಟ್ದಾಗ ಕೊಡ್ತಾರೋ?
ಪೇಪರ್ ಹಳೆ.
ಪೇಪರ್ ನೀರ್ ಕುಡಿಯಾಕ?
ನೀರು ಕುಡಿಯಾಕ ಪ್ಲಾಸ್ಟಿಕ್ ಗ್ಲಾಸ್.
ನಮ್ಗೆ ಬೇರೆ ಗ್ಲಾಸ್.
ಅದು ಬೇರೆ ಗ್ಲಾಸ್ ಇಟ್ಟಿರ್ತಾರ ಅವ್ರು.
ಸೆಪರೇಟ್ ಗ್ಲಾಸ್.
ನಾವ ದಲಿತರಿ, ನಮಗ ಹೋಟೆಲ್ದಾಗ ಹೂ ಬಿಡಲ್ಲ, ಹೋಟೆಲ್ದಾಗ ನೀರ್ ಕುಡಿ ಬಿಡಲ್ಲ. ನೀರ್ ಕುಡಿಬೇಕಾದ್ರೂ ಬೇರೆ ಸೆಪ್ರೇಟ್ ಗ್ಲಾಸ್ ಇಟ್ಟಾರು. ಅಲ್ಲಿ ಏನೋ ತಿನ್ಬೇಕಾದ್ರೂ ನಾವು ಪೇಪರ್ನ್ಯಾಗ ಹಾಕಿ ಕೊಡ್ತಾರು. ಏನು ಪ್ಲೇಟ್ನ್ಯಾಗ ತಿನ್ನು ಬಿಡಲ್ಲ ನಮ್ಗ.
ಒಂದು ಕಟಿಂಗು ಕಟಿಂಗು ಮಾಡಂಗಿಲ್ಲ ಇಲ್ಲಿ.
ಕಟಿಂಗ್ ಮಾಡಲ್ಲ. ಕಟಿಂಗ್ ಮಾಡೋದಿರ್ತಾರ, ಅದನ್ನ ಹೋಗತ್ತಾರು. ಅವ್ರೇನ್ ಹೋಗತ್ ಹೇಳುದಿಲ್ಲ, ನಾವು ಇದು ಮಾಡ್ಸೋದಿಲ್ಲ. ಯಾಕಂದ್ರ ಇವ್ರು ನಮ್ಮನ್ನ
ಮಾಡಕ್ ಹೋದ್ರೆ ಇಲ್ಲಿ ನಿಮ್ಗೆ ಮಾಡಂಗಿಲ್ಲಪ್ಪ ಅಂತ ಹೇಳಿ.
ಮಾಡುದಿಲ್ಲ ಅಂತ ಹೇಳ್ತಾರ. ಯಾಕತ್ ಕೇಳ್ರ ಇದು ಹಳೆ
ಪೈಲಾಡ್ದ ಪದ್ಧತಿ ಐತಿ.
ಪೈಲಾಡ್ದ ಪದ್ಧತಿ ಐತಿ, ನಿಮಗ ನಮಗಾಗಿ ಬರಲ್ಲ, ಹಿಂಗೆಲ್ಲ ಆಗಿ ಬಾಳ ಜಗಳ.
ನಾ ಕೊಣಕ್ ಹೋದ್ರ ತ- ಬಂದ್ ತಿತ್ತಾರು.
ನಾವ್ ನಾವ್ ಹೋದಾಗ ಬಂದ್ ಹೊಚ್ಕೊಂಡ್ ಬಂದ್ ತಿಂದವ್ರು ಅದಾರ್ರಿ, ನೋಡಿದೀವ್ರಿ. ಏನೂ ಇಲ್ರಿ, ಅವ್ರು ಮನುಷ್ಯರ ಅದಾರ್ರಿ, ನಾವು ಮನುಷ್ಯರ ಅದಾವ್ರಿ. ಅವ್ರಿಗೆ ಹೆಂಗ್ ಸಮಾನತೆ ಐತಿ ನೋಡ್ರಿ, ಹಂಗ ನಮಗೂ ಸಮಾನತೆ ಇಲ್ರಿ. ಗುಡಿಯಾಗ ಅಂದ್ರ ನಮ್ಮನ್ನ ಬಿಡ್ಬೇಕ್ರಿ, ಗುಡಿಯಾಗ ಬಿಡ್ಬೇಕ್ರಿ.
ಯಾವ್ದು ಗುಡಿಯಾಗ, ಯಾವ್ದು ಜಾತ್ರೆಯಾಗ ಊಟಕ್ಕಾಗ್ಲಿ ಏನಾಗ್ಲಿ ಏನಿಗೂ ನಮಗ್ ಕರೆಯಂಗಿಲ್ಲ.
ಎಲ್ಲರಿಗೂ ಸಮಾನ, ಎಲ್ಲಾರ್ಗಿ ಸ್ತ್ರೀಯಾಗ ಕೊಡ್ಲಿ ಒಂದ್ರಿ, ಇಲ್ಲಂದ್ರ ತಾಟ್ನ್ಯಾಗ ಕೊಡ್ಲಿ ಒಂದ್ರಿ, ಎಲ್ಲಾರ್ಗಿ ಸಮಾನತೆ ಇರ್ಬೇಕು.
ಕೊಟ್ರೆ ಎಲ್ಲರಿಗೂ ಪೇಪರ್ದಾಗ ಕೊಡ್ಬೇಕು.
ಭಟ್ರ ಎಲ್ಲರಿಗೂ ಪೇಪರ್ ಕೊಡ್ಬೇಕ್ರಿ, ಭಟ್ರ
ಈಗ ನಾವಿಲ್ಲಿ ಬಂದೇವೆ, ನಾವ್ ನಿಮ್ಗೆ ಏನಾದ್ರು ಹಿಂಗ್ ಹೇಳ್ರತ ಹೇಳಿದೇನ?
ಇಲ್ಲ ಇಲ್ಲ ಇಲ್ಲ.
ನಾವ್ ಹೇಳಿದ್ರಿ ನಮಗ್ ಫೀಲ್ ಅಂದ್ರ ರೀ, ಈಗ ಅವ್ರ ಈ ಕಾಲದವ್ರ ಇವ್ರಿ ಎಲ್ಲ, ಇವ್ರು ನಮ್ಮ ತಾತ ಕೊಡ್ರಿ, ನಮ್ಮ ಅಜ್ಜ ಕೊಡ್ರಿ, ಎಲ್ಲ ಅನುಭವಿಸ್ಯಾರ್ರಿ. ಅವ್ರೆಲ್ಲ ಅನುಭವಿಸ್ಯಾರ ಅಂತ ಹೇಳಿ ನಾವು ಇದನ್ನ ಮಾಡ್ಕೋತ ಹೋದ್ರಿ ಮುಂದೆ ಹೆಂಗ ಆಗುದ್ರಿ ಇದ? ಈಗ ನಾವ್ ನಾವ್ ಅಟಲ್ರಿ. ಈಗ ನೋಡ್ರಿ, ಎಲ್ಲಾ ಸಣ್ಣ ಹುಡುಗರು ಅದಾರ್ರಿ, ಅವ್ರೆಲ್ಲ ಹೆಂಗ್ ಮಾಡ್ಬೇಕ್ರಿ?
ಅವರು ನಮ್ದ ಪದ್ಧತಿನ ಫಾಲೋ
ಹಂಗ್ರಿ ನಮ್ ಸಂವಿಧಾನದಾಗ ಐತ್ರಿ ಜಾತ್ಯತೀತ ರಾಷ್ಟ್ರ ಅಂತೇಳಿ. ಜಾತ್ಯತೀತ ರಾಷ್ಟ್ರ ಅನ್ಸತ್ತಾರ ನಿಮ್ಗೆ ಹಿಂಗ್ ಮಾಡ್ಲಕತ್ರ. ಎಲ್ಲಾ ಜಾತಿ ಸಮಾನತೆ ಅಂದ್ರ ಜಾತ್ಯತೀತ ರಾಷ್ಟ್ರ ಆಗ್ಬಿಟ್ಟಿರದ. ಇವ್ರು ನಮ್ಮೂರಾಗ ಹಿಂಗ್ ಮಾಡಕತ್ರ ನೀವು ಉಳ್ಕಿದ ಊರಾಗ ಎಷ್ಟ್ ಇರ್ಬೇಕ್ರಿ?
ಉಳ್ಕಿ ಊರಾಗ ಏನಿಲ್ರಿ, ನಮ್ಮ ಊರಾಗ ಆಟ ಐತ್ರಿ ಇದು. ನಮ್ಮ ಊರಾಗ ತಡೆಗಟ್ಟ ಮುಂದೆಲ್ಲ ತಡೆಗಟ್ಟತ್ರಿ.
ಹಾ, ಓಕೆ, ಡನ್.
ನಮಸ್ಕಾರ, ನಾನು ಭೀಮ್ ಗರ್ಜನೆಯ ಸಂಘಟನೆಯ ರಾಜ್ಯಾಧ್ಯಕ್ಷ. ಏನಂದ್ರೆ ಬೆಳಗಾವಿ ಜಿಲ್ಲೆಯ Athani ತಾಲೂಕಿನ ಸಂಕೋನಟ್ಟಿ ಸಂಕೋನಟ್ಟಿ ಗ್ರಾಮದಲ್ಲಿ ಇನ್- ಇನ್ನೂವರೆಗೂ ದಲಿತರಿಗೆ ಆ, ಜಾತಿ ಭೇದ ಭಾವ ಮಾಡ್ತಾರೆ. ದಲಿತರ ಅನ್ನೋ ಕಾರಣಕ್ಕೆ ಯಾವುದೇ ಹೋಟೆಲ್ನಲ್ಲಿ ಆಮೇಲೆ ಕಟಿಂಗ್ ಶಾಪ್ ಅಲ್ಲಿ ಕರ್ಕೊಂಗಿಲ್ಲ. ಸೊ ಇವಾಗ್ಲೇ ಎಲ್ಲರೂ ಕೇಳಿದ್ರಿ ನೀವು, ಇಲ್ಲಿ ಹುಡುಗರೆಲ್ಲ ನೊಂದಿದಾರು. ಯಾಕಂದ್ರೆ ನಾವು ದಲಿತರಾಗಿ ಹುಟ್ಟಿದ್ದ ತಪ್ಪೇನ, ನಾವು ಹಿಂಗ್ಯಾಕ್ ನಮಗ್ ಮಾಡ್ತಾರು, ಎಲ್ಲರೂ ತಾಡ್ದಾಗ ಕೊಡ್ತಾರು, ನಮಗ್ ನೋಡ್ರ ಪೇಪರ್ದಾಗ ಕೊಡ್ತಾರು ಅಂತಂದ್ ಅವ್ರು ಅದನ್ನ ಹೇಳ್ರಿ ಇಲ್ಲಿ. ಈಗ ಇದು ಇಲ್ಲಿ ಆಗ್ಬಾರ್ದು. ಎಲ್ಲಾ ದಲಿತ ಮುಖಂಡರು ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೆ ಡಿ ಸಿ ಸಾಹೇಬ್ರು ಕೂಡ ಇವ್ರ ಮೇಲೆ ಕ್ರಮ ತಗೋಬೇಕು. ಜಾತಿ ಭೇದ ಭಾವ ಅನ್ನೋರ್ನ ಒಂದು ಒಳಗ್ ಹಾಕಬೇಕು. ಇಲ್ಲ ಅಂದ್ರ ಬರೋ ಮುಂದಿನ ದಿನಮಾನದಾಗ ಭೀಮ ಗರ್ಜನೆ ಸಂಘಟನೆ ಏನೈತ್ಲ ರಾಜಾದಂತ ಹೋರಾಟ ಮಾಡ್ತೈತಿ ಮತ್ತು ಬೆಂಕಿ ಹತ್ತದಂತ ಖರೆ. ಮತ್ತ ಇಲ್ಲಿ ನೋಡ್ರಿ, ಸಂಕೋನಟ್ಟಿ ಊರವ್ರಿಗೆ ಸರಿಯಾಗಿ ಹೋಟೆಲ್ ಆಗ್ಲಿ ಕಟಿಂಗ್ ಅಂಗಡಿ ಆಗ್ಲಿ ವ್ಯವಸ್ಥಾ ಗುಡಿಯಾಗ ಆಗ್ಲಿ ಬಿಡ್ಬೇಕ. ಬಿಡಲಿಲ್ಲ ಅನ್ಕೋರೆ, ಇಲ್ಲ ಅಂದ್ರೆ ಸೆಕೆಂಡ್ ಭೀಮಾ ಕೋರೆಗಾಂವ್ ಸಂಕೋನಟ್ಟಿ ಆಗ್ತೈತಿ ಮತ್ತ್ ಸುಟ್ಟ ಸುಡ್ತೇವೆ ಬಿಟ್ಟು.